ಆ ಥರ ಉಸಿರು ಬಿಡಬೇಕಾದ್ರೆ ಶಬ್ದ ಅಲ್ಲ, ಉಸಿರು ತೆಗೆದುಕೊಳ್ಬೇಕಾದ್ರೆ ಶಬ್ದ ಮಾಡೋದು. ರಿಲ್ಯಾಕ್ಸ್, ತಡೀರಿ, ಸ್ಟಾಪ್ ಸ್ಟಾಪ್ ಸ್ಟಾಪ್. ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡ್ರಲ್ಲಿ, ಏಯ್ ಕೇಳ್ರಲ್ಲಿ, ಅಲ್ಲಿ ಕೆಳಗಡೆ ಗಲಾಟೆ ಮಾಡ್ತಾರೆ ನೋಡಪ್ಪ. ಏಯ್ ಯಾಕೋ ಈ ಶಬ್ ಇದನ್ನ ಉಸಿರು ತೆಗೆದುಕೊಳ್ತೀರಲ್ಲ, ಉಸಿರು ತೆಗೆದುಕೊಂಡ್ಮೇಲೆ ಗದ್ದನ ಎದೆಗೆ ಹಚ್ಚಬೇಕು, ಬಾಗಿ ಮುಂದೆ. ಹಾ, ವೆರಿ ಗುಡ್, ಕರೆಕ್ಟ್ ಮಾಡಿದಿರ, ಎಲ್ಲರೂ ಕರೆಕ್ಟಾಗಿ ಮಾಡಿದಿರ. ಗದ್ದನ ಎದೆಗೆ ಹಚ್ಚಬೇಕು, ಆವಾಗ ಉಸಿರು ಒಳಗಡೆನೆ ಇರಬೇಕು. ನೋಡಿ, ಯೋಗದಲ್ಲಿ ಏನಂದ್ರೆ ಪೂರಕ ಅಂದ್ರೆ ಉಸಿರು ತೆಗೆದುಕೊಳ್ಳೋದು, ಕುಂಭಕ್ ಅಂದ್ರೆ ಉಸಿರನ್ನ ನಿಲ್ಲಿಸೋದು, ರೇಚಕ್ ಅಂದ್ರೆ ಉಸಿರು ಬಿಡೋದು. ಹೊರಗೆ ನಿಲ್ಲಿಸಿದ್ರೆ ಬಹಿರ್ ಕುಂಭಕ್, ಒಳಗೆ ನಿಲ್ಲಿಸಿದ್ರೆ ಅಂತರ್ ಕುಂಭಕ್. ಈ ಉಜ್ಜಾಯಿ ಪ್ರಾಣಾಯಾಮದಲ್ಲಿ ಉಸಿರು ಒಳಗೆ ತಗೊಂಡು ಒಳಗೆ ನಿಲ್ಲಿಸ್ಬೇಕು. ಇದಕ್ಕೆ ಏನ್ ಹೇಳ್ತಾರೆ? ಜಾಲಂಧರ ಬಂಧ ಅಂತ ಹೇಳ್ತಾರೆ. ಈ ಬಂಧ ಹಾಕೋದ್ರಿಂದ ನಿಮ್ಮ ಕಂಠ ಏನಾಗ್ತದೆ? ಕಂಚಿನ ಕಂಠ ಆಗ್ತದೆ, ಬಹಳ ಅದ್ಭುತವಾಗಿ. ನೀವೆಷ್ಟೇ ರಾಗ, ದೊಡ್ಡ ರಾಗ ಎಳೆದ್ರೂ ಕೂಡ ಗಂಟ್ಲು ಕೆಡೋದಿಲ್ಲ. ಉಜ್ಜಾಯಿ ಪ್ರಾಣಾಯಾಮ ಅಂತ ಹೇಳ್ತಾರೆ ಅದಕ್ಕೆ. ನಿಮ್ಮ ಆಸ್ತಿ ಅಂದ್ರೆ ಗಂಟ್ಲೆ ಅಲ್ವಾ? ಹಾ, ಈಗ ರೆಡಿ. ನೇರ ಕುತ್ಕೊಳ್ಳಿ, ನೇರ ಕುತ್ಕೊಳ್ಳಿ. ಹಾಗೆ ಕೆಳಗಡೆ ಉಸಿರನ್ನು ಲಾಕ್ ಮಾಡಿದ್ಮೇಲೆ ಮತ್ತೆ ಕತ್ತ ಮೇಲೆತ್ತಿ ಬಲಗಡೆ ಮೂಗನ್ನು ಮುಚ್ಚಿ ಎಡಗಡೆ ಮೂಗಿನಿಂದ ಉಸಿರು ಬಿಡಬೇಕು. ಅರ್ಥ ಆಯ್ತಾ? ಮತ್ತೊಂದ್ಸರಿ ಕೇಳಿಸ್ಕೊಳ್ಳಿ. ಈ ರೀತಿ ಶಬ್ದ ಮಾಡ್ತಾ ಉಸಿರು ತೆಗೆದುಕೊಳ್ಳೋದು ಅಂತೇಳಿ ಉಸಿರನ್ನ ಒಳಗಡೆನೆ ಇಟ್ಕೋಬೇಕು. ಇಟ್ಕೊಂಡು ಏನ್ ಮಾಡ್ಬೇಕು? ಆಮೇಲೆ ಮಾಡೋದು. ಇಟ್ಕೊಂಡು ಏನ್ ಮಾಡ್ಬೇಕು? ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಉಸಿರು ತಡೆ ಹಿಡಿದು ಮತ್ತೆ ಕತ್ತನ್ನು ಮೇಲೆತ್ತಿ ಎಡಗಡೆಯಿಂದ ಉಸಿರು ಬಿಡಬೇಕು. ಬಲಗಡೆ ಮೂಗನ್ನು ಮುಚ್ಚಬೇಕು. ಹೆಬ್ಬೆರಳಿಂದ, ಬಲಗೈ ಹೆಬ್ಬೆರಳಿಂದ ಬಲಗಡೆ ಮೂಗನ್ನು ಮುಚ್ಚಿ ಎಡಗಡೆಯಿಂದ ಬಿಡಬೇಕು. ಯಾಕೆ ಎಡಗಡೆಯಿಂದ ಬಿಡ್ಬೇಕಂದ್ರೆ ಎಡಗಡೆ ಚಂದ್ರನಾಡಿ ಅಂತ ಹೇಳ್ತಾರೆ, ತಂಪಾಗ್ತದೆ ಶರೀರ. ಈ ಪ್ರಾಣಾಯಾಮ ಮಾಡಿದಾಗ ಶರೀರ ಬಿಸಿಯಾಗಿರ್ತದೆ, ಅದು ತಂಪಾಗ್ಬೇಕಲ್ಲ. ಹಾ ಸರಿ, ಈಗ ಶುರು ಮಾಡೋಣ. ಸ್ಟಾರ್ಟ್ ಮಾಡಿ. ಸ್ಟಾಪ್. ಈಗ ಜಾಲಂಧರ ಬಂಧ ಬಾಗಿಸಿ ಕತ್ತನ್ನ ಗದ್ದವನ್ನ ಎದೆಗೆ ತಾಗಿಸಿ ಉಸಿರು ನಿಲ್ಲಿಸಿ. ಅಲ್ಲೇ ಉಸಿರು ನಿಲ್ಲಿಸ್ಬೇಕು. ಉಸಿರು ಒಳಗೆ ಹಿಡಿದು ಇಟ್ಕೊಳ್ಳಿ. ಹಾ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು. ಮತ್ ನಾ ಹೇಳೋವರೆಗೂ ಹಿಡಿದಿಟ್ಕೊಂಡ್ರೆ ಮತ್ತೆ ನಿಮ್ಮನ್ನ ಹಿಡ್ಕೊಂಡು ಹೋಗೋದಾಗಬಾರ್ದು ಯಾರಾದ್ರೂ. ನಿಮ್ಗೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತೇ ಹಿಡಿಬೇಕು. ಈ ಕತ್ತ ಮೇಲೆತ್ತಿ ಬಲಗಡೆ ಮೂಗನ್ನು ಮುಚ್ಚಿ ಎಡಗಡೆಯಿಂದ ಉಸಿರು ಬಿಡಬೇಕು. ಬಿಡಿ.
Very good. ಇದು ಒಂದು ರೌಂಡ್ ಆಯಿತು. ಹೀಗೆ ಒಂದು ಇಪ್ಪತ್ತು ರೌಂಡ್ ಮಾಡಿ ಗಂಟ್ಲು ಮಸ್ತ್ ಏನಾಗ್ತದಂದ್ರೆ ಶುದ್ಧಿ ಆಗ್ತದೆ. ತಿಳಿತಾ? ಹಾಂ, ಈಗ ಬೇಡ, ನಾಳೆಯಿಂದ ಮಾಡಬೇಕು. ನೀವೆಲ್ಲ ಏನು ಮಾಡ್ಬೇಕಾದ್ರೆ ಸುಮ್ಮನೆ ಏ ನೋಡ್ರಲಿ, ನಿಮಗೆ ಸಂಗೀತ ಅಭ್ಯಾಸ ಮಾಡೋದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಯೋಗಾಭ್ಯಾಸ. ಒಬ್ಬ ಒಳ್ಳೆ ಯೋಗ ಸಾಧಕ ಮಾತ್ರ ಒಳ್ಳೆ ಸಂಗೀತ ಸಾಧಕನಾಗಲಿಕ್ಕೆ ಸಾಧ್ಯ ಆಗ್ತದೆ. ಧ್ವನಿಯಲ್ಲಿ ಕೇವಲ ರಾಗ ಬಂದ್ರೆ ಬರೋದು ಮುಖ್ಯ ಅಲ್ಲ, ಆ ರಾಗದಲ್ಲಿ ದೈವತ್ವ ಬರಬೇಕು. ಶ್ರುತಿ ಹಿಡಿಯೋದು ಮುಖ್ಯ ಅಲ್ಲ, ಆ ಶ್ರುತಿಯಲ್ಲಿ ದೈವಿ ಶಕ್ತಿ ಹರಿದು ಬರಬೇಕು. ಅದಕ್ಕಾಗಿ ನೀವು ಯೋಗ ಮಾಡಬೇಕು. ಶ್ರುತಿ ಹಿಡಿಯೋರು, ರಾಗ ಹಿಡಿಯೋರು ಬಹಳ ಜನ ಇದ್ದಾರೆ, ಆದರೆ ಆ ರಾಗದಲ್ಲಿ ದೈವಶಕ್ತಿಯನ್ನ ಹೊರಸೂಸಿ ಸಂಗೀತವನ್ನ, ಸಂಗೀತದ ಗಾಯನವನ್ನು ಮಾಡೋರು ತುಂಬ ವಿರಳ. ಅದಕ್ಕೆ ಆ ರಾಗದಲ್ಲಿ ದೈವಿ ಶಕ್ತಿ ಇರೋದ್ರಿಂದನೇ ಪುಟ್ಟಯ್ಯಜ್ಜನವರ ಪಂಚಾಕ್ಷರಿ ಗವಾಯಿಗಳ ಆ ಒಂದು ಸಂಗೀತ ಅಷ್ಟೊಂದು ಏನಾಯಿತು ಅಂದರೆ ಜಗತ್ತಿನಲ್ಲಿ ಒಂದು ಹೊಸ ಸಂಚಲನವನ್ನು ಹುಟ್ಟಿಸ್ತು. ಅವರೆಲ್ಲ ಯೋಗಿಗಳಾಗಿದ್ರು, ಶಿವಯೋಗಿಗಳಾಗಿದ್ರು. ತಿಳಿತಾ? ಈಗ ಭ್ರಾಮರಿ ಪ್ರಾಣಾಯಾಮ ಏನಿದು ಲಾಸ್ಟ್ ಕೊನೆಯದು, ಸಮಯ ಆಯಿತು, ಇನ್ನು ಐದು ನಿಮಿಷದಲ್ಲಿ ಮುಗಿಸ್ಬಿಡೋಣ. ಈ ಭ್ರಾಮರಿ ಪ್ರಾಣಾಯಾಮ ಮಾಡೋದು ಹೇಗೆ ಗೊತ್ತೇನು? ಏ ಹೇಳ್ರಿ, ಮೊದಲು ಕೇಳಿ ಆಮೇಲೆ ಮಾಡಬೇಕು. ನಿಮ್ಮ ಎರಡೂ ಕಿವಿಗಳನ್ನ ಹೆಬ್ಬೆರಳಿನಿಂದ ಮುಚ್ಚಬೇಕು. ಈಗ ಮುಚ್ಚಬೇಡ್ರಿ, ನಾ ಹೇಳಿದ್ ಕೇಳಲ್ಲ ಆಮೇಲೆ. ಹಾ, ಎರಡೂ ಕಿವಿಗಳನ್ನ ಹೆಬ್ಬೆರಳಿನಿಂದ ಮುಚ್ಚಬೇಕು. ಆಮೇಲೆ ಈ ಉಳಿದಿದ್ದ ಬೆರಳಿರ್ತಾವಲ್ಲ, ಅದನ್ನು ಕಣ್ಣಿನ ಮೇಲೆ ಇಟ್ಕೋಬೇಕು. ಅದನ್ನು ಕಣ್ಣಿನ ಮೇಲೆ ಇಟ್ಕೊಂಡು ಉಸಿರು ತೆಗೆದುಕೊಂಡು ಉಸಿರು ಬಿಡ್ಬೇಕಾದ್ರೆ ರಿಲ್ಯಾಕ್ಸ್, ತಡೀರಿ. ಹಿಂಗೆ ನಿಮ್ಗೆ ಎಷ್ಟು ಉದ್ದ ಎಳಿಲಿಕ್ಕಾಗ್ತದೋ ಅಷ್ಟು ಉದ್ದವಾಗಿ ಈ ಆಲಾಪವನ್ನು ಮಾಡಬೇಕು. ಇದಕ್ಕೆ ಭ್ರಮರನಾದ ಅಂತ ಹೇಳ್ತಾರೆ. ಜೇನಿನ ಒಂದು ಹುಳ ಇರ್ತದಲ್ಲ, ಅದು ಇದೇ ರೀತಿ ಶಬ್ದ ಮಾಡ್ತಿರ್ತದೆ, ದುಂಬಿನಾದ. ಇದನ್ನು ಹತ್ತು ಸಲ ಮಾಡಿದ್ರೆ ಸಾಕು, ನಿಮ್ಮ ಧ್ವನಿ ಬಹಳ ಮಧುರ ಆಗ್ತದೆ, ಬೇಸ್ ವಾಯ್ಸ್ ಬರ್ತದೆ. ಬೇಸ್ ಅಂದ್ರೆ ಏನು? ಆ ಸ್ಟ್ರೆಂತ್ ಬರ್ತದೆ. ತಿಳಿತಿಲ್ಲ? ಈಗ ಮಾಡ್ತೀರಾ? ನಾನು ಸಾಕು ಅಂತ ಹೇಳೋರಿಗೂ ನಿಲ್ಲಿಸಬಾರ್ದು. ಒಂದು ಇಪ್ಪತ್ತು ಸಲ ಮಾಡಿಬಿಡಿ. ಉಸಿರು ತಗೊಳ್ಳೋದು ಹ್ಮ್ ಅಂತ ಮಾಡೋದು, ಪದೇ ಪದೇ ಮಾಡ್ತಾ ಇರ್ಬೇಕು. ಎಷ್ಟೊತ್ತು ಹಿಡಿಲಿಕ್ಕಾಗತ್ತೋ ಅಷ್ಟೊತ್ತು ಉಸಿರು ಹಿಡಿಬೇಕು. ಆಯ್ತಾ? ಸ್ಟಾರ್ಟ್ ಮಾಡಿ. ಹಿಂಗೆ ಶುರು ಮಾಡಿ, ಜೋರಾಗಿ ಜೋರಾಗಿ ಮಾಡಬೇಕು.
ಕಿವಿ ಗಟ್ಟಿಯಾಗಿ ಮುಚ್ಚಬೇಕು, ನಿಮಗೆ ಯಾವ ಶಬ್ದನೂ ಹೊರಗಡೆ ಕೇಳಿಸ್ಬಾರ್ದು. ರಿಲ್ಯಾಕ್ಸ್. ನೇರ ಕೂತ್ಕೊಳ್ಳಿ. ಏಯ್, ಕೆಳಗೆ.
ಸೂಜಿ ಬಿದ್ದರೆ ಸಪ್ಪಳ ಆಗ್ಬೇಕು, ಹಾಗೆ ಕುತ್ಕೋಬೇಕು ಸೈಲೆಂಟಾಗಿ. ಸುಮ್ಮನೆ ಕುತ್ಕೊಳ್ಳಿ, ನೇರವಾಗಿ ಕುತ್ಕೋಬೇಕು, ಕೈ ಕೆಳಗೆ ಸಹಜವಾಗಿ. ನಿಮಗೆ ವಜ್ರಾಸನದಲ್ಲಿ ಕುತ್ಕೊಂಡು ಕಾಲು ನೋವಾದರೆ ಸಹಜವಾಗಿ ಕುತ್ಕೊಳ್ತಿರಲ್ಲ, ಕಾಲು ಮಡಚ್ಕೊಂಡು ಹಾಗೆ ಕುತ್ಕೊಳ್ಳಿ. ಸಹಜ ಸುಖಾಸನದಲ್ಲಿ ನಿಮಗೆ ಬೆನ್ನು ಹುರಿ ನೇರ ಇರಬೇಕು, ತಲೆ ಕುತ್ತಿಗೆ ಬೆನ್ನು ಹುರಿ ನೇರ ಇರಬೇಕು. ನೋಡಿ, ಯಾವಾಗ ನನಗೂ ಸ್ವಲ್ಪ ಶೀತ ಆಗಿದೆ, ಧ್ವನಿ ಸ್ವಲ್ಪ ಮಂದ ಇತ್ತು. ಜಸ್ಟ್ ನಿಮ್ಮ ಜೊತೆಗೆ ಮಾತಾಡ್ತಾ ಮತ್ತೆ ಇದು ಒಂದು ಹೇಳ್ತಾ ಹೇಳ್ತಾ ನಾನು ನಾಲ್ಕೈದು ಸರಿ ಮಾಡಿದ್ದಕ್ಕೆ ಧ್ವನಿಯಲ್ಲಿ ಒಂದು ಸ್ವಲ್ಪ ಸ್ಟ್ರೆಂತ್ ಬಂತಲ್ಲ ಈಗ, ಹೌದ್ ತಾನೇ? ನೀವು ಗಾನದ ಒಂದು ಅಭ್ಯಾಸವನ್ನು ಮಾಡೋದಕ್ಕಿಂತ ಮೊದಲು ಇಷ್ಟು ಪ್ರಾಣಾಯಾಮ ಮಾಡಿ ನೀವು ಶುರು ಮಾಡಿ ನೋಡಿ, ಎಷ್ಟು ಅದ್ಭುತವಾಗಿ ನಿಮ್ಮ ಅಭ್ಯಾಸ ಆಗ್ತದಂತೇಳಿ. ಆಯ್ತಾ? ಇವತ್ತಿನ ಸಮಯ ಆಯಿತು. ಏಯ್ ಏಯ್ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನೀವು ಪುಟ್ಟಯ್ಯ ಅಜ್ಜನವರ ಜೋಳಿಗೆ ಏನಿದೆಯಲ್ಲ, ಪಂಚಾಕ್ಷರ ಅಜ್ಜನವರ ಜೋಳಿಗೆ ಇದೆಯಲ್ಲ, ಆ ಜೋಳಿಗೆಗೆ ಮೋಸ ಮಾಡಬಾರ್ದು. ಆ ಜೋಳಿಗೆಗೆ ಮೋಸ ಮಾಡಿದ್ರೆ ದೇವರಿಗೆ ಮೋಸ ಮಾಡ್ದಂಗೆ ನೀವು. ಆ ಜೋಳಿಗೆಗೆ ಮೋಸ ಮಾಡೋದಂದ್ರೆ ಏನು? ಬರೀ ತಿನ್ನೋದು, ಹೇಳೋದು, ಆ ಮಲಗೋದು, ಈ ಕೆಲಸಕ್ಕೆ ಬಂದಿಲ್ಲ ನೀವಿಲ್ಲಿ. ಅಷ್ಟೊಂದು ತ್ಯಾಗದಿಂದ ತಮ್ಮ ಜೀವನವನ್ನೇ, ತಮ್ಮ ರಕ್ತದ ಕಣಕಣವನ್ನು ಮೀಸಲಿಟ್ಟು ಇಷ್ಟು ಆಶ್ರಮವನ್ನು ಕಟ್ಟಿದ್ದಾರೆ ಅಲ್ವಾ? ಮನೆ ಕಟ್ಟಲಿಕ್ಕಾಗಲ್ಲ ಕೆಲವು ಜನರಿಗೆ, ಸಾಯೋವರೆಗೆ ಪ್ರಯತ್ನ ಮಾಡಿದ್ರೆ. ಇಷ್ಟು ದೊಡ್ಡ ಆಶ್ರಮ ಕಟ್ಟಬೇಕಂದ್ರೆ ಎಷ್ಟು ಆಧ್ಯಾತ್ಮಿಕ ಸಾಧನೆ ಇರಬಾರ್ದು ಅವ್ರದ್ದು. ಅದಕ್ಕಾಗಿ ನಿಮ್ಮಲ್ಲಿ ಮತ್ತೆ ನಾನು ವಿನಂತಿ ಮಾಡಿಕೊಳ್ತೇನೆ, ನೀವು ಎಲ್ಲ ಸಂಗೀತಗಾರರ ಥರ ಸಂಗೀತಗಾರರಾಗೋದಲ್ಲ. ನೀವು ನೀವು ಎಂಥ ಸಂಗೀತಗಾರರಾಗಬೇಕು ಅಂತ ಹೇಳಿದ್ರೆ ಆಧ್ಯಾತ್ಮಿಕ ಸಂಗೀತಗಾರರಾಗಬೇಕು.